ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ ಗೈಸ್. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ನಮ್ಮ ಕಾಲೇಜ್ ಬ್ಯಾಕ್ ಗೇಟಿಂದ, ಅಂದರೆ ಗಣೇಶ್ ಥಿಯೇಟರಿಂದ ಒಬ್ರು ಇದ್ಕೊಂಡು ದೊಡ್ಡಬಳ್ಳಾಪುರಲ್ಲಿ ಇದ್ದರು ಡ್ರಾಯಿಂಗ್ ಆರ್ಟಿಸ್ಟು. ಸೊ ಅವ್ರು ಕಾಣಿಸ್ಕೊಂಡ್ರು, ಅದಕ್ಕೆ ನನ್ನ ಫೋಟೋನ ಡ್ರಾ ಮಾಡಿಸ್ತಾ ಇದ್ದೀನಿ. ಇವು ನಮ್ಮ ಸಾತ್ವಿಕ್ ಅಂತ ಕಾಣಿಸ್ಕೋಬೇಕಂತೆ ಅವನು. ಈಗ ಆ್ಯಕ್ಚುಲಿ ಇಷ್ಟೊತ್ತು ನೋಡಿದ್ವಿ ಟೈಮ್ ಲ್ಯಾಪ್ಸಲ್ಲಿ, ಡಿಟ್ಟೋ ಸೇಮ್ ಬಂದಿದೆ. ಅಣ್ಣ, ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಅಂಜನಮೂರ್ತಿ, ನಮ್ಮದು ಹಿಂದೂಪುರ.
ಹಾಂ, ಯಾವ ಊರು? ಹಿಂದೂಪುರ.
ಹೌದಪ್ಪ.
ಓ ಓಕೆ. ಅಂದರೆ ಎಲ್ಲಿರೋದು ಇವಾಗ ನೀವು?
ನಾನಿರೋದು ಮಾಮೂಲಿ ಎಲ್ಲ ಕಡೆ ಓಡಾಡ್ತಾ ಇರ್ತೀನಪ್ಪ.
ಹಾಂ.
ಒಂದು 3-4 ದಿವ್ಸಕ್ಕೆ ಒಂದ್ಸಲ ಬೆಂಗಳೂರು ಕಡೆ ಬರ್ತೀನಿ.
ಹಾಂ.
ಏರಿಯಾ ಇರ್ತಾವಲ್ಲ, ಆ ಏರಿಯಾಗಳಿಗೆ ಹೊರಟೋಗ್ತೀನಿ.
ಹಾಂ.
ಜೀವನ ಅಂದರೆ ಇದೆ.
ಹಾಂ.
ನಾನು ಅಂದರೆ ಈ ಕಲೆ ಕೊಡೋರು ಅಭಿಮಾನ ಕೊಟ್ಟೆ ಕೊಡ್ತಾರೆ.
ಹೌದು. ಹೌದು.
ಏನಿಲ್ಲ, ಅವ್ರಿಗೆ ಬಹುಮಾನ ಕೊಡೋದು ನಮಗೊಂದು ಅಲ್ಲಿ ಲೈಕ್ ಕೊಟ್ಟರೆ ಸಾಕು ಜೀವನದಲ್ಲಿ, ಇನ್ನೇನಿಲ್ಲ.
ಹೌದು ಹೌದು, ಕರೆಕ್ಟ್. ಹೌದು.
ನಮ್ಮ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಸಾಕು ನನಗೆ ಅಷ್ಟೇ, ಇನ್ನೇನಿಲ್ಲ.
ಹೌದು ಹೌದು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್.
ಈ ಕಲೆನ ಮುಂದುವರ್ಸ್ಬೇಕು, ಹಿಂಗೆ ಬಿಡಬಾರ್ದು.
ಹೌದು. ಹೌದೌದು.
ಯಾಕಂದ್ರೆ ಎಷ್ಟೋ ಜನ ಕಲೆ ಅನ್ನೋದನ್ನ ಇವಾಗ ಮರೆತು ಬಿಡ್ತಾ ಇದ್ದಾರೆ.
ಹಾಂ. ಹೌದು, ಕರೆಕ್ಟ್.
ವಿದ್ಯೆ ಇದು ಸರಸ್ವತಿ, ಮರಿಬಾರ್ದು, ಇದು ಮುಂದುವರ್ಸ್ಬೇಕು.
ಹೌದು ಹೌದು. ಹೌದು.
ಇದು ಪೆನ್ಸಿಲ್ ಸ್ಕೆಚ್ ಅನ್ನೋದು ಆದಿ ಕಾಲದಿಂದ ಬಂದಿರೋದು.
ಹೌದೌದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಥರ ನಾನು ಆರ್ಟಿಸ್ಟೇ, ಅಣ್ಣಂಗೆ ಆಗಲೇ ಹೇಳ್ತಿದ್ದೆ. ಅದಾದಮೇಲೆ ಇವಾಗ ನೀವು ದೊಡ್ಡಬಳ್ಳಾಪುರಲ್ಲಿ ಎಲ್ಲಿರ್ತೀರಾ?
ವೈಭವ ಟ್ಯಾಕಿಸ್ ಹತ್ರ ಇರ್ತೀನಪ್ಪ.
ಯಾವಾಗ ಯಾವಾಗ?
ಅದು ಶುಕ್ರವಾರ ಸೋಮವಾರ.
Okay okay.
ಏನಂದ್ರೆ ಬೇರೆ ಕಡೆ ಎಲ್ಲ ಆನ್ಲೈನಲ್ಲಿ ಬರೀತಾರೆ, ಅಲ್ಲಿ 3,000, 4,000, 2,000, 2,500, 1,500 ಹಂಗೆ ತಗೊಂತಾರೆ.
ಹೌದು. ಹಾಂ. ಹೌದು. ಹಾಂ. ಹಾಂ.
ಏನಂದ್ರೆ ನನ್ನ ಜೀವನ ನಡಿಬೇಕು, ಏನೋ ಡೈಲಿ ಒಂದು 10 ಕಾಪಿ ಬರ್ಕೊಂಡ್ರೆ ಏನೋ ಜೀವನ, ಒಂದು 10 ಕಾಪಿ ಒಂದು 5 ಕಾಪಿ ಬರ್ಕೊಂಡು ಹೋಗ್ತಾ ಇರ್ತೀನಿ, ನಡೀತಾ
ಹೌದು. ಹಾಂ. ಹೌದು. ಅಂದರೆ ಇವಾಗ ಒಂದು ಇದು ಮಾಡೋದಕ್ಕೆ ಎಷ್ಟು ಅವರ್ ತಗೊಳುತ್ತೆ?
ಒಂದು 10 ನಿಮಿಷ, ಒಂದು 20 ನಿಮಿಷ ತಗೊಳ್ತೀನಿ.
10 ನಿಮಿಷ. ಹಾಂ, ಅಂದರೆ ಕಂಪ್ಲೀಟಾಗಿ.
ಹಾಂ,
ಓಕೆ ಓಕೆ. ನೋಡಿ.
ಇವಾಗಿರೋದು ಕೆಲಸ.
ಹಾಂ, ಇವಾಗ ಆ್ಯಕ್ಚುಲಿ ಸ್ಕೆಚ್ ಆಗಿದೆ, ಈಗ ಶೇಡಿಂಗ್ ಸ್ಟಾರ್ಟ್ ಆಗಿದೆ.
ಶೇಡಿಂಗ್ ಮೈನ್ ಸ್ಕೆಚ್ ಎಷ್ಟು ಚೆನ್ನಾಗಿ.
ಹಾಂ, ಶೇಡಿಂಗ್ ಯಾವ ರೀತಿ ಬರುತ್ತೆ ಅಂತ ಎಕ್ಸೈಟ್ ಆಗ್ತಾ ಇದೀನಿ.
ಇನ್ನೊಂದು ಒಂದು ಹಾಡು ಆ್ಯಡ್ ಮಾಡ್ಬಿಡಿ ಅದಕ್ಕೆ.
ಹಾ.
ರವಿವರ್ಮನ
ಕುಂಚದ ಕಲೆ ಬಲೆ ಸಾಕಾರವೋ.
ಪಕ್ಕ ರವಿಚಂದ್ರನ್ ಅಲ್ಲ ಅಣ್ಣ?
ಹಾ, ಇಲ್ಲ, ಚೆನ್ನಾಗಿದ್ದಾರೆ.
ರಸಿಕರ ರಾಜ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ.
ರವಿಚಂದ್ರನ್ ರಸಿಕರ ರಾಜ, ಇವನ್ ಯೂಟ್ಯೂಬ್ ರಾಜ.
ಇಲ್ಲ ಇಲ್ಲ, ಒಳ್ಳೇದಪ್ಪ, ನಿಮ್ಮಿಂದ ನನಗೂ ಒಂದು ಇದು ಬರ್ಲಿ.
ಹಾ ನಾನು ಬರಬೇಕು ಅಂತ ಇದ್ದಿದ್ದು, ಇವಾಗ ನೋಡಿದ್ರೆ ನೀವೇ ಸಿಕ್ಕಿದ್ರಿ ನನಗೆ.
ಅದೇ ಅಲ್ವಾ, ಯಾವ ಟೀಮ್ಗೆ ಏನಾಗ್ಬೇಕು ಅನ್ನೋದು ಅದೇ.
ಹಾ.
ಭಗವಂತ. ಇವಾಗ ಇರೋದ್ ಕೆಲಸ.
ಹಾ.
ಹೀರೋ ಇದ್ದಂಗಿದ್ದಾರೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನಿಸ್ತದ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಏನೇ ಇಲ್ಲ, ಏ ಅವನಷ್ಟು ಚೆನ್ನಾಗಿಲ್ಲ ಬಿಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು. ಚೆನ್ನಾಗಿಲ್ಲ.
ಕ್ಯಾಮ್ರಾ ಇದೆ ಅಂತ ಬಿಲ್ಡಪ್ ಕೊಡ್ತಾನೆ ಗೈಸ್.
ನೀವೆಲ್ಲ ಫ್ರೆಂಡ್ಸ್.
ನಗದಲ್ಲೇ ಗೊತ್ತಾಗತ್ತೆ ನೋಡಿ.
ಇಲ್ಲ ಇಲ್ಲ, ಆಕ್ಚುಲ್ ಆಗಿ ಚೆನ್ನಾಗಿ.
ನನ್ನ ಮೇಲೆ ಆಣೆ ಇಟ್ಟಳು.
ಇವನು ಇದ್ದಾನೆ ನೋಡಿ ಗೈಸ್. ನೀನ್ ಯಾವಾಗ ಹುಟ್ಟಿದ್ದು?
ನಿಮ್ಗೆ ಯಾಕೆ ಬೇಕದು?
ಏಜ್ ಹೇಳ್ಬಾರ್ದು.
ಏನಿಲ್ಲ ಗೈಸ್, ನನಗಿಂತ ಒಂದು ವರ್ಷ ದೊಡ್ಡವನು ಅಷ್ಟೇ.
ನೀನೇ ಯಾವಾಗ ಹುಟ್ಟಿದ್ದು?
2004. ನೋಡಿ, ಅವನೇ ಬಾಯ್ ಬಿಟ್ಟ ಅಷ್ಟೇ, ಹಂಗೆ ಬಾಯ್ ಬಿಟ್ಟಿಸ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವಾಗೆಲ್ಲ ಯೂಟ್ಯೂಬ್ಗೆ ಹೋಗ್ತಾರೇನಪ್ಪ ಎಲ್ಲ ಎಲ್ಲ ಇದೆಲ್ಲ ಎಲ್ಲ
ಎಲ್ಲಾರ್ಗೂ ಬರುತ್ತೆ.
ಹೌದಾ?
ಹಾ.
Thanks ಅಪ್ಪ.
kannada ಜನತೆ ಎಲ್ಲರೂ ನೋಡ್ತಾರೆ.
Support to Kiccha Bhuvan.
ಸದ್ಯ ಗೈಸ್, ಖುಷಿ ಆಯ್ತು. ಯಾಕಂದ್ರೆ ಪ್ರತಿ ಸಲ
ನಮಗೆ ನಿಮ್ಮ ಇದು ನಮಗೆ ಕೊಡಬೇಕಾದ್ದು ಬಹುಮಾನ ಏನಂದ್ರೆ ಒಂದು ಲೈಕು,
ಒಂದು ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ಅಷ್ಟೇ ಸಾಕು, ಏನಂತೀರಾ?
ಆ್ಯಂಡ್ ಇದ್ಯಾವುದೋ ಅವ್ನು ನಮ್ಮ ಹತ್ರ ಹೇಳಕ್ ಹೇಳಿಲ್ಲ, ಯಾವುದು ಸ್ಕ್ರಿಪ್ಟೆಡು ಅಲ್ಲ, ಆನ್ the spot ಬರ್ತಾ ಇರೋದು. ಸ್ಕ್ರಿಪ್ಟೆಡ್ ಆಗಲಿ, ಅವ್ನು ಹೇಳಿಸ್ತಾ ಇದ್ದಾನೆ ಅಂತಾಗಲಿ ಏನೋ ಅನ್ಕೊಂಬೇಡ್ರಿ.
ಗೈಸ್, ಫೈನಲಿ ಡ್ರಾಯಿಂಗ್ ಕಂಪ್ಲೀಟ್ ಆಯಿತು. 10 ನಿಮಿಷ ಆಯಿತಾ? 10 ನಿಮಿಷದಲ್ಲಿ ಒಬ್ಬ ವ್ಯಕ್ತಿಯ ಚಿತ್ರ ಮಾಡ್ತಾರೆ ಅಂದರೆ ಹ್ಯಾಂಡ್ಸ್ ಆಫ್. ಆ್ಯಂಡ್ ನಾನು ಕೊಟ್ಟಂಥ ಫೋಟೋ ಇದು, ಅವರು ಬರೆದಿರೋಂಥ ಫೋಟೋ ಇದು. ನಾನು thanks ಹೇಳಬೇಕಾಗಿರೋದು ಈ ಅಣ್ಣಂಗೆ. Thank you ಅಣ್ಣ. kiccha bhuvan ಅಂತ ಹಾಕ್ಬಿಡಿ.
Guys, finally art is completed. ಹಾಂ, ಇಲ್ಲಿ ಗೈಸ್, ಈಗ ನನ್ನ ಡ್ರಾಯಿಂಗ್ ಜೊತೆಗೆ ಶಿವ ಅವ್ರು ಮಾಡಿದಂಥ ಡ್ರಾಯಿಂಗ್ನ ನನಗೆ ಗಿಫ್ಟ್ ಮಾಡ್ತಾ ಇದ್ದಾರೆ. ಅಣ್ಣ, thank you so much.
Thank you, ತುಂಬ thanks.
Thank you guys. Finally ಸಿಕ್ತು.
ಹಿಂಗೆ ಹಿಂಗೆ ತೋರಿಸು, ಹಿಂಗೆ ತೋರಿಸು. Finally
ಯಾರು? Heroine. Thank you.
3 hours later.
Guys, college ಮುಗಿಸ್ಕೊಂಡು ಈಗ ನಮ್ಮನೆ ಹತ್ರ ಒಂದು ಫೋಟೋ ಇದಿದೆ, ಅಂಗಡಿ ಇದೆ, ಫ್ರೇಮ್ ಹಾಕೋದು. ನಾನು ಪೋರ್ಟ್ರೇಟ್ ಮಾಡ್ಸಿದ್ನಲ್ಲ, ಆ ಪೋರ್ಟ್ರೇಟ್ಗೆ ಫ್ರೇಮ್ ಹಾಕ್ಸ್ಬಿಡೋಣ ಅಂತ ಇವಾಗಲೇ ಬಂದೆ. ಆ್ಯಂಡ್ ಇನ್ನೊಂದೇನು ಹೇಳಬೇಕು ಅಂದರೆ, ಅಣ್ಣನೂ ನನ್ನ ಸಬ್ಸ್ಕ್ರೈಬರೇ. ಗೈಸ್, ಇವಾಗ ಕೊಟ್ಟಿದ್ದೀನಿ ನನ್ನ ಇದನ್ನ. ಇವ್ರು ಬಂದು ವರುಣ್ ಬ್ರೋ ಅಂತ, ಲಕ್ಷ್ಮೀಪುರದಲ್ಲಿ. ಇವನು ಯಾರು ಹಿಂದೆ ಹೋಗ್ತಾನೆ. ಲಕ್ಷ್ಮೀಪುರದಲ್ಲಿ ಸರ್ಕಲ್ ಹತ್ರನೇ ಇವ್ರ ಶಾಪ್ ಇರೋದು. ಸೊ ಯಾರಿಗಾರ ಯಲಹಂಕ ಸೈಡ್ ಆಗಲಿ, ಇಲ್ಲ ಲಕ್ಷ್ಮೀಪುರ, ಹೆಸರುಘಟ್ಟ ಆ ಸೈಡಲ್ಲಿ ಏನೋ ಇತ್ತು ಅಂದರೆ ಬನ್ನಿ. ಆ್ಯಂಡ್ ಫ್ರೇಮ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಹಾಕೊಡ್ತಾರೆ ರೀಸನಬಲ್ ಆಗಿ. ಎಲ್ಲೂ ನಿಜ ಹೇಳ್ತೀನಿ ನಾ, ಅದಕ್ಕೆ ನಾನು ಬೇರೆ ಎಲ್ಲೂ ಹೋಗ್ತೀರ ಇಲ್ಲಿಗೆ ಬಂದಿದ್ದು. ಆ್ಯಂಡ್ ನನ್ನ ಕಡೆಯಿಂದ ಬಂದರೆ 30% ಡಿಸ್ಕೌಂಟ್. ಎಲ್ಲರಿಗೂ ಅದೇ ಬೇಕಾಗಿರೋದು. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನಿಮ್ಗೆ ತೋರಿಸ್ಬೇಕು. ಹಲೋ ಬ್ರೋ, ಹಾಂ, do follow and subscribe. ಅಷ್ಟೇ ಅಷ್ಟೇ ನಮಗೆ ಬೇಕಾಗಿರೋದು. ಈ ಥರ ಫ್ರೇಮ್ ಬರುತ್ತಂತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಚೆನ್ನಾಗಿರುತ್ತೆ. ನನಗೆ ಹಿಂದ್ಗಡೆ ಹುಕ್ಕು ಕೊಡಿ, ಮತ್ತೆ ಇದು ಕೊಟ್ಟಿದ್ದೀವಿ, ಎರಡು ಕೊಟ್ಟಿದ್ದೀನಿ.
ಎರಡು
ವಿತೌಟ್ ಎ ಫ್ರೇಮ್ ಈ ಥರ ಇದೆ. ಫ್ರೇಮ್ ಹಾಕಿದ್ಮೇಲೆ ಬೇರೆ ಥರ ಬರುತ್ತೆ. ಗ್ಲಾಸ್ ಹಾಕ್ತೀರಲ್ವಾ?
ಅದು ಲುಕ್ ಚೇಂಜ್ ಆಗುತ್ತೆ ಬಿಡಿ ಅದು.
ಹೌದು, ಗೋಲ್ಡನ್ ಗೈಸ್, ಈಗ ಮನೆಗೆ ಬಂದೆ. ನಮ್ಮ ಸಾತ್ವಿಕ್ ಅವ್ರು ಬಂದಿದ್ದಾರೆ ಆ್ಯಂಡ್ ಫ್ರೇಮ್ ರೆಡಿ ಆಗಿದೆ. ಇವಾಗ ಅವನು ತೋರ್ಸೋಣ ಹೇಗಿದೆ ಅಂತ. ಓಪನ್ ಮಾಡು, ಅನ್ಬಾಕ್ಸ್ ಮಾಡು, ಸಾರಿ, ಅನ್ಪೇಪರ್ ಮಾಡು.
ನಾನೇ ಓಪನ್
ರೆಡಿ, 3, 2, 1. ಚೆನ್ನಾಗಿದೆ.
ಗೈಸ್, ಇದು ನಾನೇ ಮಾಡಿದ್ದು.
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲ್ ನೋಡಿದ್ಯಾ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಇದು ನಿಜವಾಗ್ಲೂ ನನ್ನ ಥರನೇ ಇದೆಯಾ ಅನ್ನೋದು ಕಮೆಂಟಲ್ಲಿ ಹಾಕಿ ಗೈಸ್. ಈಗ ಅದನ್ನು ತೆಗೆದು ಇದನ್ನು ಹಾಕೋ ಸಮಯ.
Later that same evening.
Finally ಹೊರಟಿದ್ದೀವಿ ನಾನು ಸಾತ್ವಿಕ್ ನೋಡೋ ಬಂತು. ಗೈಸ್ ಫೈನಲಿ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಹೆಸರುಘಟ್ಟ ಲೇಕ್ ಪಕ್ಕದಲ್ಲಿ ಒಂದು ರೋಡ್ ಇದೆ. ಎಲ್ಲಿಗೆ ಹೋಗೋದಿದು?
ರಾಜನ್
ರಾಜನಕುಂಟೆಗೆ ಹೋಗುತ್ತಂತೆ ಈ ರೋಡು. ಇಲ್ಲಿಗೆ ಬಂದಿದ್ದೀನಿ, ಫೋಟೋ ಸೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ರೋಡ್ ಮಾತ್ರ ಸೈಕಾಗಿದೆ ಇದು. ನೋಡೋಣ ಈಗ ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಸಿಗ್ತೀನಿ. ಅಲ್ಲಿ ಪಿಕಾಕ ಅಲ್ಲಿ ಏನೋ ಭಯ ಆಯಿತು ಗೈಸ್. ಅಲ್ಲಿ ಫೋಟೋಶೂಟ್ ಮುಗಿಸ್ಕೊಂಡು ಇಲ್ಲೆಲ್ಲ ಬಂದ್ವಿ. ಜಾಗ ಮಾತ್ರ ಸಕ್ಕತ್ತಾಗಿದೆ, ಸುತ್ತ ಮರಗಳು. ಈ ಬ್ಯಾಗ್ ಅಲ್ಲೇ ಬಿಟ್ಟು ಬಂದೀನು.
ಇಲ್ಲ ಇದೀವಲ್ಲ.
ಓ, ನಾವಿಲ್ಲಿರೋದು, ಗಾಡಿ ಅಲ್ಲಿರೋದು. ನಾವು ಹೋಗೋಷ್ಟೊತ್ತಿಗೆ
ನಾನು ಓಡ್ತೀನಿ ಬಿಡು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನು ಓಡ್ತೀನಿ ಬಿಡು.
ನಿಂಗೆ ಮಾನ ಮರ್ಯಾದೆ ಏನು ಇಲ್ಲ ಅಲ್ಲ.
Fast and furious.
Guys ಇನ್ನು ನೋಡಿದ್ರೆ ಓಡ್ತಾನ.
No way.
ನಾವು ಹಂಗೆ, ನಾವು ಮಾಡೋ ಕೆಲ್ಸಗಳು ಯಾರಿಗೂ ಗೊತ್ತಾಗಲ್ಲ.
ಏನಂದೆ ಇನ್ನೊಂದ್ಸಲ ಹೇಳು.
ನಾವು ಹಂಗೆ, ನಾವು ಮಾಡೋ ಕೆಲ್ಸಗಳು ಯಾರಿಗೂ ಗೊತ್ತಾಗಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ನನಗೆ ಏನು ಈ ಥರ ಪ್ಲೇಸಸ್ಗೆ ಬರೋದಕ್ಕೆ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ ಗೈಸ್. ಯಾಕೆ ಅಂತ ಕೇಳಿ. ಯಾಕೆ ಅಂದರೆ ಆ ಗುಣಾ ಕೇವು
ಗೊತ್ತಿಲ್ಲ.
ಮಂಜು ಮೇಲ್ ಬಾಯ್ಸು.
ಹಾಂ
ಹಾಂ, ಅದೇ ತಾನೇ ಗುಣಾ ಕೇವು.
ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಅವನಿಗೆ ಏನಾದ್ರೂ ಒಂದು ಮಾಡ್ಲೇಬೇಕು.
ಹಾಂ, ಆ ಫಿಲಮ್ ನೋಡಾದ್ಮೇಲೆ ನಂಗೆ ಸಿಕ್ಕಾಪಟ್ಟೆ ಎಲ್ಲಿ ಹೋಗೋಕ್ಕೂ ಭಯ ಆಗ್ಬಿಟ್ಟೈತೆ ಗೈಸ್.
Devil's kitchen.
ಎಲ್ಲಿ ಏನಿರುತ್ತೆ ಹೆಂಗೆ ಏನು ಗೊತ್ತಿಲ್ಲ, ಭಯ ಸ್ಟಾರ್ಟ್ ಆಗ್ಬಿಟ್ಟೈತೆ.
ಅಲ್ಲಿ ನೋಡು, ಉತ್ತಾ ಇದೆ ಒಂದು.
ಹಾಂ, ಆಗಲೇ ಉತ್ತ ಇದೆ ಅಂತ ಹೇಳಿದ್ದಕ್ಕೆ ಏನಂತ ಕೇಳಿಸ್ತು.
ಉತ್ತ ಇದ್ದರೆ ಅವಾಗೊಂದು ನಮಸ್ಕಾರ ಹಾಕ್ಬಿಟ್ಟು ಯಾವಾಗ ಟಕ್ಕಂತ ಹಿಂದೆ ನೋಡ್ದಿರ ಓಡೋಗ್ಬಿಡ್ಬೇಕು.
ನೋಡೋದಕ್ಕೆ ಗಂಡಸ್ತರ ಇದ್ದೀರಾ ನೀವು, ಗಂಡ್ಸೇನಾ?
ಗೈಸ್ ಈ ಥರ ಎಲ್ಲ ಬರಕ್ಕೆ ಹೋಗ್ಬೇಡಿ.
2 hours later.
Guys finally ಏನೋ ಮಾಡಕ್ಕೆ ಬಂದಿದ್ದು, ಏನೋ ಮಾಡಿದ್ವಿ. ಆ್ಯಂಡ್ ಜಾಗ ಮಾತ್ರ ಯಾಕೆ ಕೇಳ್ತೀನಿ, ಫ್ಲ್ಯಾಶ್ ಆಫ್ ಮಾಡ್ಬಿಟ್ಟು ತೆಗಿತೀನಿ. ನಾನು ಕಣ್ಣಲ್ಲಿ ಏನು ನೋಡ್ತಾ ಇದ್ದೀನಿ ನಿಮಗೆ ಆ ಫೀಲ್ ಮೊಬೈಲಲ್ಲಿ ಕೊಡಲ್ಲ ಅಲ್ಲ. ಸೊ ಈ ಜಾಗ ನೋಡಿದ್ರೆ ಭಯ ಆಗ್ತಾಯಿತ್ತು. ಅಲ್ಲಿ ನೋಡಲ್ಲಿ ಮರಕ್ಕೆಲ್ಲ ವಾಟರ್ ಬಾಟ್ಲು, ಇಲ್ಲಿ ನೋಡಿದ್ರೆ ಕೇಕ್ ಇದು.
ಬೇಡ ಬಾ, ಸಾಕು.
ಸೊ ಗೈಸ್, ನಿಮ್ಮ kiccha bhuvan ಅವರು ಈ ಜಾಗದಲ್ಲಿ ಭಯ ಪಡ್ಕೊತಾ ಇದ್ದಾರೆ. ನಾನೇ ಅವರಿಗೆ ಸ್ಫೂರ್ತಿ, ಧೈರ್ಯ ಎಲ್ಲ ತುಂಬ್ತಾ ಇದ್ದೀನಿ.
ಏನಂದೆ?
ನಾನೇ ಅವರಿಗೆ ಸ್ಫೂರ್ತಿ, ಧೈರ್ಯ ಎಲ್ಲ ತುಂಬ್ತಾ ಇದ್ದೀನಿ. ನನಗೋಸ್ಕರ ಒಂದು ಲೈಕ್ ಮಾಡಿ.
ನಾವು ನೋಡಿ ನೋಡಿ ಸಾಕಾಗಿ ಸ್ವಾಮಿ, ನಾವು ತಡಿಯಕ್ ಆಗಲ್ಲ ಈಗ.
ಬರೀ ಬಿಲ್ಡಪ್ಪೆ. ಆಗ್ಲಿಂದ ಬಾರೋ ಟೈಮ್ ಆಯ್ತು, ಕತ್ಲಾಗ್ತಿದೆ ಅಂತ ಹೇಳ್ತಾ ಇದ್ದಿದ್ದ ಅವನು ನನಗೆ ಹೇಳ್ತಾನೆ. ಬಟ್ ನನಗೆ ಭಯ ಆಗ್ತಿದೆ ನಿಜ, ಯಾಕಂದರೆ ಗೊತ್ತಿಲ್ಲದೆ ಇರೋ ಜಾಗ ಗೈಸ್. ಅದು ಬೇರೆ ಕತ್ಲಾಯ್ತು ಅಂದರೆ ಗಬೋ ಅನ್ನತ್ತೆ, ಈಗಲೇ ಸೌಂಡ್ ಕೊಯ್ ಅಂತೈತೆ. ಸೌಂಡ್ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ.
ಬೇಡ, ಮುಂದೆ ಹೋಗ್ಬಿಟ್ಟು ಸಿಗ್ತೀನಿ. ಮನೆಗೆ ರೀಚ್ ಆಗಿದ್ದಾಯಿತು. ಸಾಹೇಬ್ರು ಏನೋ ಹೇಳ್ತಾ ಇದ್ದಾರೆ, ಅದೇನು ಅಂತ ನೀವೇ ಕೇಳಿಸ್ಕೊಳ್ಳಿ.
ಇವಾಗ ನನ್ನ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ 8:30ಗೆ ಬರ್ತೀನಿ.
ಟೈಮ್ ನೋಡಿ, 7:40. ಎಷ್ಟೊತ್ತಿಗೆ?
8:30, 8:30.
ಜ್ಞಾಪಕ ಇಟ್ಕೊಳ್ಳಿ, ಸಿಗ್ತೀನಿ. ಆಮೇಲೆ ಬ್ಲಾಗ್ ಎಡಿಟ್ ಮಾಡ್ತೀನಿ, ನಿಂದ ನಂದ ನೋಡೋಣ ಅಂದ. ಆಯ್ತಪ್ಪ ನೀನು ಮಾಡು ಅಂದೆ. ಸೊ ಮಾಡ್ತಾ ಇಲ್ಲ. ಫಸ್ಟಿಂದ ಹಾಕು, ತೋರ್ಸು, ನೀನು ಮಾಡಿ ಫಸ್ಟಿಂದ ಹಾಕು.
ಲವ್ ಇವಾಗಲೇ ಎಲ್ಲ ರಿವೀಲ್ ಮಾಡಿಬಿಡ್ತೇನೋ?
ಏನು
It is all top secret.
ಈ ಬ್ಲಾಗ್ ತಾನೆ ಆ ಬ್ಲಾಗ್, ಈ ಬ್ಲಾಗ್ನ ರಿವೀಲ್ ಮಾಡ್ತಾ ಇದ್ದಂತೆ. ಬ್ಲಾಗ್ನ ಏನು ಮಾಡ್ಬಿಡೋಣ.
Sure.
So thank you so much for watching. ಇಷ್ಟೊತ್ತು ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪ್ರತಿಯೊಬ್ಬರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ thank you, ಯಾರು ಮಾಡಿಲ್ವ ಅವ್ರಿಗೂ thank you. ಇವಾಗ ಮಾಡ್ತೀರಲ್ಲ ಅದಕ್ಕೆ. ಯಾವಾಗಲೂ ಹೇಳೋ ಥರ ಒಂದೇ ಮಾತು, ಗೆದ್ದೆ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. ಬಾಯ್ ಹೇಳ್ಬಿಡು.
Bye bye.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.